ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಬಂದ ಸುದ್ದಿ ಅದು ಕರ್ನಾಟಕದ ರಾಜಕಾರಣದ ಮೇಲೆ ಬಹು ಮುಖ್ಯವಾದ ಪರಿಣಾಮವನ್ನು ಬೀರುತ್ತೆ. ಯಡಿಯೂರಪ್ಪನವರ ರಾಜಕೀಯ ಬದುಕು ಮುಗೀತೇನೋ ಅನ್ನುವ ಸ್ಥಿತಿಯಲ್ಲಿ ಅವರ ರಾಜಕೀಯ ಬದುಕಿಗೆ ಮತ್ತೆ ಜೀವ ಬಂದಿದೆ. ಜೀವ ಕೊಟ್ಟವರು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಅವರು, ಅಮಿತ್ ಶಾ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು. ಇದು ವಿಭಿನ್ನ ರೂಪದ ರಾಜಕೀಯ ಪರಿಣಾಮವನ್ನು ಬೀರುವುದರಲ್ಲಿ ಸಂಶಯನೇ ಇಲ್ಲ. ಎಸ್, ಮೊದಲು ಕರ್ನಾಟಕದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದಕ್ಕಿಂತ ಮೊದಲು ಬೇರೆ ಕೆಲವು ಅಂಶಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ. ಒಂದು, ಬಿಜೆಪಿಯ ಸಂಸದೀಯ ಮಂಡಳಿ ಮತ್ತು ಕೇಂದ್ರೀಯ ಚುನಾವಣಾ ಮಂಡಳಿಗಳ ಪುನರ್ರಚನೆಯಾಗಿದೆ. ಈ ಎರಡೂ ಮಹತ್ವದ ಸಮಿತಿಗಳಲ್ಲಿ ಯಡಿಯೂರಪ್ಪನವರಿಗೆ ಸ್ಥಾನ ಸಿಕ್ಕಿದೆ. ಇದು ಮಹತ್ವದ ರಾಜಕೀಯ ಬೆಳವಣಿಗೆ. ಹಾಗೆಯೇ ಕರ್ನಾಟಕದ ಇನ್ನೊಬ್ಬ ಪ್ರಬಲ ನಾಯಕ BL Santosh ಅವರಿಗೂ ಕೂಡ ಎರಡು ಸಮಿತಿಯಲ್ಲಿ ಅವಕಾಶ ಸಿಕ್ಕಿದೆ. ಇದು ಬೀರುವ ರಾಜಕೀಯ ಪರಿಣಾಮ ಏನು, ಇದು ಕರ್ನಾಟಕದಲ್ಲಿ ಏನಾಗುತ್ತೆ ಅದನ್ನು ನೋಡೋಣ. ಅದಕ್ಕಿಂತ ಮೊದಲು ಇನ್ನೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಈ ಸಮಿತಿಯಿಂದ ಇಬ್ಬರು ಪ್ರಮುಖ ನಾಯಕರನ್ನು ಕೈಬಿಡಲಾಗಿದೆ. ಒಬ್ಬರು ನಿತಿನ್ ಗಡ್ಕರಿ ಅವರು, ಇನ್ನೊಬ್ಬರು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್. ಇವರಿಬ್ಬರನ್ನು ಕೈಬಿಡಲಾಗಿದೆ. ಯಾಕೆ ಇವರಿಬ್ಬರನ್ನ ಕೈಬಿಟ್ಟರು? ಒಂದು, ನಿತಿನ್ ಗಡ್ಕರಿಯವರು ಬಾಲಂಗೋಚಿ ಬಟ್ಟಂಗಿ ರಾಜಕಾರಣ ಮಾಡಿದವರೇ ಅಲ್ಲ. ಅವರು ಬಿಜೆಪಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ನಾಗ್ಪುರದವರು, ಸಂಘ ಪರಿವಾರದ ನಾಯಕರುಗಳಿಗೆ ಹತ್ತಿರವಾದವರು, ಚಡ್ಡಿ ಕಾಲಾಳು ಎಲ್ಲ ನಿಜ. ಆದರೆ ಅವರು ಸಚಿವರಾದ ಮೇಲೆ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ರಸ್ತೆಗಳ ನಿರ್ಮಾಣದಿಂದ ಹಿಡಿದು ಅವರು ತಮ್ಮ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡು ಮೋದಿ ಸರ್ಕಾರದ ಅತ್ಯುತ್ತಮ ಕೆಲಸ ಮಾಡುವ ಸಚಿವರಲ್ಲಿ ಒಬ್ಬರಾಗಿದ್ದರು. ನಿತಿನ್ ಗಡ್ಕರಿ ಅವರ ಹೆಸರು ಹಲವು ಸಂದರ್ಭಗಳಲ್ಲಿ ಪ್ರಬಲವಾಗಿ ಕೇಳಿಬರ್ತಿತ್ತು. ಅವರಿಗೆ ಕತ್ತರಿ ಹಾಕಲಾಗಿದೆ. ಮೋದಿ ಸಾಹೇಬರ ಮುಂದೆ ಇನ್ನೊಂದು ಹೆಸರು ಬಂದರೆ ಅವ್ರ ಗತಿ ಅಟ್ಟೆ, ಅದು ಗತಿ. ಸೊ ಸಂಘ ಪರಿವಾರದ ಬೆಂಬಲ ಇದ್ದರೂ ಕೂಡ ನಿತಿನ್ ಗಡ್ಕರಿ ಅವರನ್ನು ಸಂಸದೀಯ ಮಂಡಳಿಯಿಂದ ಹೊರದಬ್ಬಲಾಗಿದೆ.
ಸೊ ಈ ಬಗ್ಗೆ ಯಾರು ಮಾತನಾಡಲ್ಲ, ನನಗೆ ಗೊತ್ತು. ಏನಿವೆ ಅವರು ಹೊರದಬ್ಬಿಸಿಕೊಂಡಿದ್ದಾರೆ. ಅವರು ಕೆಲವು ದಿನಗಳ ಹಿಂದೆ ಮಾತನಾಡಿದ್ದರು, ಇವತ್ತಿನ ರಾಜಕೀಯ ಏನಿದೆ ಆ ರಾಜಕೀಯದ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದರು. ಇವತ್ತಿನ ರಾಜಕೀಯ ಹೇಗಿದೆ ಅನ್ನೋದ್ರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದರು. ಹಾಗೆ ರಾಜಕೀಯ ನಿವೃತ್ತಿಯ ಮಾತನಾಡಿದರು. ಅವರು ಇವತ್ತಿನ ರಾಜಕೀಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು ಅಂದರೆ ಈ ಸರ್ಕಾರದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು ಅಂತಾನೆ ಅರ್ಥ. ಹಾಗೆಯೇ ಭಾರತೀಯ ಜನತಾ ಪಕ್ಷದ ಬಗ್ಗೆ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು ಅಂತಾನೆ ಅರ್ಥ. Whatever it may be, ಬೇಸರವನ್ನು ವ್ಯಕ್ತಪಡಿಸಿದ್ರು. ಈಗ ಅವರನ್ನು ಸಾವಕಾಶವಾಗಿ ಪಕ್ಷದ ಚಟುವಟಿಕೆಯಿಂದ ಮೂಲೆಗುಂಪು ಮಾಡಲಾಗಿದೆ. BJPಯ ಅತ್ಯುನ್ನತ ಎರಡು ಸಮಿತಿಗಳಲ್ಲಿ ಅವರಿಗೆ ಸ್ಥಾನ ಇಲ್ಲ. ಇನ್ನು ಸರ್ಕಾರದಿಂದ ಅವರನ್ನು ಮೂಲೆಗುಂಪು ಮಾಡಲಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದೊಂದು ಮಹತ್ವದ ಬೆಳವಣಿಗೆ. ಇನ್ನೊಂದು, ಮಧ್ಯಪ್ರದೇಶದ ಮುಖ್ಯಮಂತ್ರಿ ಅವರು ಶಿವರಾಜ್ ಸಿಂಗ್ ಅವರು ಇತ್ತೀಚಿನ ತಿಂಗಳುಗಳಲ್ಲಿ ಅವರು ಅವಕೃಪೆಗೆ ಒಳಗಾಗಿದ್ದರು. ಮೋದಿ ಮತ್ತು ಅಮಿತ್ ಶಾ ಅವರ ಕೃಪೆಗೆ ಒಳಗಾಗಿದ್ದರು. ಅವಕೃಪೆಗೆ ಒಳಗಾದವರ ಕಥೆನೂ ಅಷ್ಟೇ, ಕಸದ ಬುಟ್ಟಿ, ಅವರನ್ನು ಕಸದ ಬುಟ್ಟಿ ತಳ್ಳಲಾಗಿದೆ. ಇಬ್ಬರು ಕಸದ ಬುಟ್ಟಿಗೆ ತಳ್ಳಲ್ಪಟ್ಟಿದ್ದಾರೆ. This first thing. Second, ಯಡಿಯೂರಪ್ಪನವರ ಸೇರ್ಪಡೆ. ರಾಜಕೀಯ ಬದುಕು ಮುಗೀತು, ಅವರ ಕೊನೆಯದು ಅಂತ ಹೇಳಲಾಗ್ತಾ ಇತ್ತು. ತುಂಬ ಅವಮಾನಕರವಾಗಿ ಯಡಿಯೂರಪ್ಪನವರ ಹೊರ ಹಾಕಲಾಗಿತ್ತು. ಆದರೆ ಇದಕ್ಕಿದ್ದಾಗೆ ದಿಢೀರಾಗಿ ಅವರನ್ನು ಪಕ್ಷದ ಈ ಅತ್ಯುನ್ನತ ಎರಡು ಸಮಿತಿಗಳಿಗೆ ತೆಗೆದುಕೊಂಡಿದ್ದು ಏಕೆ? ಅಂಥ ತೀರ್ಮಾನವನ್ನು ಯಾಕೆ ತೆಗೆದುಕೊಂಡ್ರು? ಮೋದಿ ಅಮಿತ್ ಶಾ ಅವ್ರದ್ದು ಒಂದು ಗುಣ ಇದೆ, ಏನಾದರೂ ಆಗಲಿ ಚುನಾವಣೆ ಗೆಲ್ಲಬೇಕು. ಅವ್ರದ್ದು ಅದು ಬಹಳ ಪ್ರಮುಖವಾದ ಕಾರ್ಯತಂತ್ರ. ಚುನಾವಣೆ ಗೆಲ್ಲುವುದಕ್ಕೆ ಕಾರ್ಯತಂತ್ರವನ್ನು ಮಾಡೋದು. ಬೇರೆ ಪಕ್ಷದವರು ಪ್ರಬಲರಿದ್ದರೆ ಅವ್ರು ಕಳ್ಳರಿರಲಿ, ಸುಳ್ಳರಿರಲಿ, ಅಯೋಗ್ಯರಿರಲಿ, ನಾಲಾಯಕಿರಲಿ, ಅವ್ರನ್ನ ಎತ್ತಕ ಬರೋದು, ಪಾರ್ಟಿಗೆ ಇಟ್ಕೊಳ್ಳೋದು, ಇಂಥದ್ದನ್ನೆಲ್ಲ ಮಾಡ್ತಾರೆ. ಸೊ ಅವರಿಗೆ ಏನು 8 ತಿಂಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಬರ್ತಿದೆಯಲ್ಲ, ಅದರ ಹಲವು ರೀತಿಯ ಸಮೀಕ್ಷೆಗಳನ್ನು BJP ವರಿಷ್ಠರು ತರಿಸ್ಕೊಂಡ್ರು. ಅವ್ರಿಗೆ ಗೊತ್ತಾಯಿತು ಕರ್ನಾಟಕದಲ್ಲಿ ನಾವು ಮುಳುಗೇ ಹೋಗ್ತಿದ್ವಿ. ಅದರಲ್ಲಿ ಅವ್ರಿಗೆ ಯಾವುದೇ ಅನುಮಾನ ಇವರಿಬ್ಬರಿಗೂ ಉಳಿದಿಲ್ಲ. ಯಾಕಂದರೆ ಕರ್ನಾಟಕದ ವಾಸ್ತವದ ಸ್ಥಿತಿ ನೀವು ಯಾರ ಹತ್ರ ಸರ್ವೆ ಮಾಡಿ ಹಣೆ ಬರ ಗೊತ್ತಾಗೋಗ್ಬಿಡುತ್ತೆ. ಸೊ ಈ ಹಣೆ ಬರ ಗೊತ್ತಾದ ಮೇಲೆ ಏನು ಮಾಡಬೇಕು? ಅದಕ್ಕೆ ಒಂದು ಯಡಿಯೂರಪ್ಪನವರ ನಾಯಕತ್ವ ಬೇಕು ಅಂತ ಅನ್ಸುತ್ತೆ. ಆದರೆ ಏನೂ ಮಾಡಾಗಿಲ್ಲ. ಅವರೇ ಅಗೆದ ಗುಂಡಿ ಅದು, ಅದಕ್ಕೆ ಅವರೇ ಬೀಳುವ ಸ್ಥಿತಿ, ಪಾರ್ಟಿ ಬೀಳುವ ಸ್ಥಿತಿ. ಸೊ ಅದಕ್ಕೆ ಯಡಿಯೂರಪ್ಪನವ್ರನ್ನ ರಿಹೆಬಿಲಿಟೇಟ್ ಮಾಡುವ ತೀರ್ಮಾನಕ್ಕೆ ಬಂದರು. ರಿಹೆಬಿಲಿಟೇಟ್ ಅಂದರೆ ಮತ್ತೆ ಮುಖ್ಯಮಂತ್ರಿ ಮಾಡೋಕ್ಕಂತೂ ಆಗಲ್ಲ. ಹಾಗಿದ್ದರೆ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪರ ಅಭಿಮಾನಿಗಳು ಏನಿದ್ದಾರೆ ಅವರನ್ನು ಸಂತುಷ್ಟಪಡಿಸೋದು ಹೇಗೆ? ಸೊ ಆ ಕಾರಣಕ್ಕಾಗಿ ಅವರನ್ನು ಈ ಎರಡು ಕಮಿಟಿಗೆ ತೆಗೆದುಕೊಳ್ಳಲಾಯಿತು ಮುಂದಿನ ಚುನಾವಣೆ ದೃಷ್ಟಿಯಿಂದ. ಹಾಗೆಯೇ ತೆಲಂಗಾಣದಲ್ಲೂ ಕೂಡ ಲಕ್ಷ್ಮಣ್ ಅವರನ್ನು ತೆಗೆದುಕೊಳ್ಳಲಾಗಿದೆ, ಅಲ್ಲಿ ಚುನಾವಣೆ ದೃಷ್ಟಿಯಿಂದ.
ಸೊ ದಕ್ಷಿಣದಲ್ಲಿ ಚುನಾವಣೆ ಬರುವುದರಿಂದ ಈಗ ದಕ್ಷಿಣದತ್ತ ಲಕ್ಷ್ಯ ಕೊಟ್ಟಿರುವ BJP ವರಿಷ್ಠರು ಈ ಯಡಿಯೂರಪ್ಪ ಮತ್ತು ಲಕ್ಷ್ಮಣ್ ಅವರನ್ನು ತೆಗೆದುಕೊಂಡಿದ್ದಾರೆ ಸಂಸದೀಯ ಮಂಡಳಿಗೆ. ಯಡಿಯೂರಪ್ಪ ಇವನ್ನು ಕೇಂದ್ರೀಯ ಚುನಾವಣಾ ಮಂಡಳಿಯಲ್ಲೂ ಇದ್ದಾರೆ. ಸೊ ಇದು ಒಂದು ಸ್ಟ್ರಾಟಜಿ. ಅದರ ಜೊತೆಗೆ ಇದರಿಂದ ಪರಿಸ್ಥಿತಿ ಸುಧಾರಿಸಬಹುದೇನೋ ಕರ್ನಾಟಕದಲ್ಲಿ ಅಂತ ಕಂಡಿದೆ. ಆದರೆ ಇದು ಪರಿಸ್ಥಿತಿ ಸುಧಾರಿಸ್ತೋ ಅಥವಾ ಇನ್ನಷ್ಟು ಕೆಟ್ಟು ಹೋಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಯಡಿಯೂರಪ್ಪನವರ ಬಹುತೇಕ ಬೆಂಬಲಿಗರು ಹಲವರೆಲ್ಲ ಸ್ವತಂತ್ರರಾದಂತೆ ವರ್ತನೆ ಮಾಡ್ತಿದ್ರು. ಅದರ ಜೊತೆಗೆ ಎರಡು ಕಮಿಟಿಯಲ್ಲಿ BL Santosh ಇದ್ದಾರೆ. BL Santosh ಯಡಿಯೂರಪ್ಪನವರ ಕಡು ವಿರೋಧಿ. ಒಂದರಿಂದ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ನಡೆದಿದೆ. ಸೊ ಇಂಥ ಬ್ಯಾಲೆನ್ಸಿಂಗ್ ಆ್ಯಕ್ಟಲ್ಲಿ ಈಗ ಕೇಂದ್ರೀಯ ಚುನಾವಣಾ ಮಂಡಳಿ ಅಂದ್ಕೊಳ್ಳಿ, ಅದು ಕ್ಯಾಂಡಿಡೇಟ್ಸ್ಗೆಲ್ಲ ಸಂಬಂಧಪಟ್ಟ ಹಾಗೆ ಆ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಸಂಸದೀಯ ಮಂಡಳಿ ಏನು ಅಂಥದ್ದು ಯಡಿಯೂರಪ್ಪನವ್ರಿಗೆ ಏನು ಪರಿಣಾಮ ಬೀರಲ್ಲ. ಸಂಸದೀಯ ಮಂಡಳಿಯಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾರೆ ಬೇರೆ ಬೇರೆ ನೀತಿ ನಿರೂಪಣೆ ಅದ್ರ ಬಗ್ಗೆ, ಅದಕ್ಕೇನು ಅವರು ಮಾಡಲ್ಲ. ಮತ್ತು ಅವರಿಗೆ ಭಾಷಾ ಸಮಸ್ಯೆ ಕೂಡ ಇದೆ, ಹಿಂದಿ ಬರಲ್ಲ. ಇವತ್ತೊಂಥರ ಹಿಂದಿನೇ ರಾಷ್ಟ್ರಭಾಷೆ ಆದಂಗೆ ಹೋಗ್ಬಿಟ್ಟಿದೆ. ಸೊ ನಿಮ್ಮ BJPಯ ಎಲ್ಲ ಪತ್ರಿಕಾ ಹೇಳಿಕೆಗಳು ನಾನು ನೋಡ್ತಾ ಇದ್ದೆ, ಈ ನೇಮಕದ ಹೇಳಿಕೆ ಕೂಡ ಹಿಂದಿಯಲ್ಲಿತ್ತು, ಎಲ್ಲ ಹಿಂದಿಲಿ ಬರುತ್ತೆ. ಯಡಿಯೂರಪ್ಪನವರು ಈ ವಯಸ್ಸಿನಲ್ಲಿ ಹಿಂದಿ ಕಲಿಬೇಕಾದ್ರೆ, ಈ ಎರಡೂ ಅದರಲ್ಲಿ ಅವರು ಮಾತನಾಡಬೇಕು ಅಂದರೆ ಅವರಿಗೆ ಹಿಂದಿ ಬರಬೇಕು, ಹಿಂದಿ ಬರೆದಿದ್ರೆ ಮಾತನಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಇದೊಂದು ಕೇವಲ ಅಲಂಕಾರಿಕ ಹುದ್ದೆ ಆಗತ್ತಾ ಅನ್ನುವ ಅನುಮಾನ ನನಗಿದೆ. ಅದರ ಜೊತೆಗೆ ಯಡಿಯೂರಪ್ಪನವ್ರನ್ನ ಹುರಿದುಂಬಿಸಿ ನಿಮ್ಮನ್ನು ಸಂಸದೀಯ ಮಂಡಳಿಗೆ ನೇಮಿಸಿದ್ದೀವಿ, ಕೇಂದ್ರೀಯ ಚುನಾವಣಾ ಸಮಿತಿಗೆ ನೇಮಿಸಿದ್ದೀವಿ, ನೀವು ಪ್ರಚಾರ ಮಾಡಿ ದಯವಿಟ್ಟು BJPಯನ್ನು ಉಳಿಸಿ ಅಂತ ಕಾಲೂರಿ ಕೇಳಿಕೊಳ್ಳುವಂಥ ಒಂದು ಸ್ಥಿತಿ ಕಾಣ್ತಾ ಇದೆ. ಆದ್ದರಿಂದ ಈ ವಿಚಾರದಲ್ಲಿ, ಯಡಿಯೂರಪ್ಪನವ್ರ ವಿಚಾರದಲ್ಲಿ BJP ವರಿಷ್ಠರು ತಲೆಬಾಗಿದ್ದಾರೆ, ಅವರು ಸೋತಿದ್ದಾರೆ. ಯಡಿಯೂರಪ್ಪನವರ ಶಕ್ತಿ ಗೊತ್ತಾಗಿದೆ ಅವರಿಗೆ. ಯಡಿಯೂರಪ್ಪನವರಿಲ್ಲದೆ BJP ಕರ್ನಾಟಕದಲ್ಲಿ ಯಾವ ಸಾಧನೆ ಮಾಡೋದಕ್ಕೂ ಸಾಧ್ಯ ಆಗಲ್ಲ ಅಂತ ಗೊತ್ತಾಗಿದೆ. ಆದ್ದರಿಂದ ಅವರು ರೀಹ್ಯಾಬಿಲಿಟೇಟ್ ಮಾಡಿದ್ದಾರೆ. ಬಹುಶಃ ನನಗನ್ಸೋದು BJPಯಲ್ಲಿ ಇಂಥ ರೀಹ್ಯಾಬಿಲಿಟೇಷನ್ ನಡೆದ ಸಂದರ್ಭ ಬಹಳ ಕಡಿಮೆ ಅಂದರೆ ಬಹಳ ಕಡಿಮೆ. ಆದ್ದರಿಂದ ಇದನ್ನು ಯಡಿಯೂರಪ್ಪನವ್ರ ಗ್ರೇಟ್ನೆಸ್ ಅಂತಲೇ ಹೇಳಬೇಕು. ಯಡಿಯೂರಪ್ಪ ತಮ್ಮ ಶಕ್ತಿಯನ್ನು ತೋರಿಸಿದ್ದಾರೆ. ಅವರು ಎಂದೂ ಕೂಡ ತಲೆಬಾಗಿ ನಡೆದ ರಾಜಕಾರಣಿ ಅಲ್ವೇ ಅಲ್ಲ. ಆದ್ದರಿಂದ ಯಡಿಯೂರಪ್ಪನವರ ಶಕ್ತಿಗೆ BJP ತಲೆಬಾಗಿದೆ, ಯಡಿಯೂರಪ್ಪನವರ ಶಕ್ತಿಗೆ ನರೇಂದ್ರ ಮೋದಿ ತಲೆಬಾಗಿದ್ದಾರೆ, ಯಡಿಯೂರಪ್ಪನವರ ಶಕ್ತಿಗೆ ಅಮಿತ್ ಶಾ ತಲೆಬಾಗಿದ್ದಾರೆ. ಮುಳುಗುವವನಿಗೆ ಹುಲ್ಲು ಕಡ್ಡಿ ಅಂತ ಒಂದು ಮಾತು ಇದೆ, ಅದರಂತೆ ಈಗ ಯಡಿಯೂರಪ್ಪ ಅವರಿಗೆ ಹುಲ್ಲು ಕಡ್ಡಿಯಾಗಿದ್ದಾರೆ. ಈ ಯಡಿಯೂರಪ್ಪ ಈ ಹುಲ್ಲು ಕಡ್ಡಿ ಯಾದವರು ಇವ್ರನ್ನ ಉಳಿಸ್ತಾರೋ ಮುಳುಗಿಸ್ತಾರೋ ಗೊತ್ತಿಲ್ಲ. ಅದರಂತೆ ಮುಖ್ಯಮಂತ್ರಿ ಸ್ಥಾನ ಯಡಿಯೂರಪ್ಪನವರಿಂದ ತಪ್ಪಿಸಿದ ಮೇಲೆ ಅವರ ಸಮುದಾಯದಲ್ಲಿ ಏನೊಂದು ಬೇಸರ ಇತ್ತು, ಆ ಬೇಸರ ಕೇವಲ ಈ ಎರಡು ಸಮಿತಿಗೆ ಅವ್ರನ್ನ ನೇಮಿಸೋದ್ರಿಂದ ಪರಿಹಾರ ಆಗುತ್ತಾ ಗೊತ್ತಿಲ್ಲ. ಆದರೆ ಇದೊಂದು ಎಕ್ಸ್ಪಿರಿಮೆಂಟ್ ಮಾಡಿದ್ದಾರೆ. ಈ ಎಕ್ಸ್ಪಿರಿಮೆಂಟ್ BJPಯವರಿಗೆ ತುಂಬ ಅನಿವಾರ್ಯ ಆಗಿತ್ತು. ಅವರು ಯಡಿಯೂರಪ್ಪನವ್ರನ್ನ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶೇಷ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.